கூச்சின ஆசீர்வாத படுக்காரி தூச்சின் ரவுண்ட் டகரின ரூண்ட் ஆகியதா நான் மாத்தா நக்க நக்கிங்க மாத்தா மரவித்து பல நெரளவில் கிலோமீட்டர் எக்கர நெலுவது அட்ட மர இது மரத படையுண்ட் மரத படையாக நெரளில இது கடது அலிஹாடி பட்டி பரவாயில்ல நோடிகாரியதில் ஆக்கள் கிளாரத எல்லாே சுத்தத ಖರೆ ಆಕಳಿಗೆ ಏನಿಲ್ಲ ಆಕಳಿಗೆ ಹಿಂಡ ಬೇಕಂದ್ರೆ ಆಕಳಿಗೆ ಮಲಿಯೊಳಗ ಹಾಲಿಲ್ಲ ಹೌದು ಇಲ್ಲ ತಗೊಂಡು ಮಾಡುದೇನು ಅಲ್ಲೇ ಕುಡುದು ದಸ್ ನಂಬರ್ ಎಲ್ಲಿ ಹೇಳ್ತಾರ ಅಕ್ಕ ಮಾದೇವಿ ಅಕ್ಕ ಹೌದು ಬಾಳ್ ಚಂದ ಕಾಣ್ತಿ ನೋಡ್ಲಾಕ ನೋಡ್ಲಿಕ್ಕೆ ಐಶ್ವರ್ಯ ನಂಗೆ ಕಾಣ್ತಿ ಬಾಳ ರೂಪೋತಿ ಅದಿ ಬಾಳ ಚಂದ ಅದಿ ప్రశస్తి పురస్కారం రూపు తేనైతి గుణ చూ అది పలవేను చందమల్లికార్జున నిన్న జ్ఞానక జ్ఞానక్క మనుష్యనగి హుట్టి బంద బిక మనుష్యని ఏ మనుష్య జ్ఞాన బాంత జ్ఞాన బాక్త ಜ್ಞಾನ ಅರಿ ಅಜ್ಞಾನ ಮರಿ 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 ಸುಜ್ಞಾನ ಮೇಳ ಇರಬೇಕು ಹೊರಿ ಹರಿ ಎತ್ತೇಳಜ್ಞಾನ ಮೇಳ ಇವತ್ತು ವಿಷಯ ಏನು ನಡೆದೈತಿ ತಾವೆಲ್ಲ ಸಭಾ ಪಂಡಿತರು ಕೇಳಿರಿ ಹೌದು ಏನ್ ನಡದ್ರಿಪ್ಪ ಹೋದ ಪಾರದೊಳಗೆ ನಮ್ಮ ಸರಜೋಡಿ ಕಲಾವಿದ ಮಗನಪ್ಪ ಹಿಡಿದಿರತಕ್ಕಂತ ನಿನ್ ಮಗ ಬುದ್ಧಿವಂತ ಹೇಳದ ಹೌದ್ ಏನಂದ್ರಿಪ್ಪ ಓ ಮಾಸ್ತಾರ ಹೌದು ರಾಮಾಯಣಿ ಮಹಾಭಾರತ ಅಂದ್ರೆ ತಿಳ್ಕೊಂಡಿರಿ ರಾಮಾಯಣ ಮಹಾಭಾರತ ಅಂದ್ರೆ ಅಲ್ಲ ಭೀಷ್ಮಾಚಾರ್ಯ ಹೆಸರು ಮೊದಲ ದೇವ್ರದ ವಿಷಯ ನಡೆದ ಬುದ್ಧಿವಂತರ ಗೌಡ್ರಿ ಬಹಳ ಬುದ್ಧಿ ತಿಳ್ಕೊಂಡಿದ್ದ ಭೀಸ್ಮಾಚಾರ್ಯ ಏನದರ್ಥ ದೇವ ದೇವವೃತ ಅಂತೇಳಿ ಹೆಸ್ರು ಅದತ್ತ ಹೌದು ಹೌದು ಇರ್ಬೇಕು ಅವ್ರು ನೋಡಿರ್ಬೇಕಲ್ಲ ಒಂದು ಮಾತು ಹೇಳುದದ ಏನುರೀಪ್ಪ ಹೆಸ್ರು ದೇವವೃತ ರೇ ಇರ್ಲಿ ಏನು ಭೀಸ್ಮಾಚಾರ್ಯರೇ ಇರಲಿ ಮಾತು ಏನು ಹೇಳೈತಿ ಶಂತನು ಮಹಾರಾಜನ ಹೆಂಡತಿ ಗಂಗಾಂದು ಅಪ್ಪದಾನ ಅನ್ನ ಇವತ್ತು ಭೀಸ್ಮಾಚಾರ್ಯನಿ ಹೆಸರು ಈ ಭೂಮಿ ಮೇಲೆ ಉಳ್ದದ ಭೀಸ್ಮಾಚಾರ್ಯ ಜೀವಂತವಾಗಿರ್ಬೇಕಾದ್ರೆ ಅದಕ್ಕೆ ಕಾರಣ ನಾ ದಿನ ನೀ ಅಲ್ಲ ಅಂತೇಳಿ ನಾ அங்க அப்பா தான் தந்தியுடைய மதுரா ஜெயலகிருந்த இவன காசு சுவர மாவ கௌச தங்கி கண்ட் உடத்த நன் அழகால மாதான ನನ್ನ ನಾಮನ ನಾಶ ಕೌಸನ ಕೌಸನ್ ಆದ್ನೇತು ತಂಗಿನ ಜೈಲಿನೊಳಗೆ ಏನಾಯ್ತ್ರಿಪ್ಪ ಕರೆ ಹೇ ಮುಂದೆ ಅದೇ ಒಂದು ಯಾವ ವಾಸುದೇವನ ಮಳದಿ ವಾಸುದೇವ ದೇವಕಿ ಮಗ ಕೃಷ್ಣ ಹೌದು ದೇವಕಿ ರಾತ್ರಿ ಕೃಷ್ಣಗೆ ಜನ್ಮ ಕೊಟ್ಟಾಳ ಕರೆ ಹೇ

ಹೌದು ಅಲ್ಲಿ ಏನಾಯ್ತರಿ ಪಾವ ಬಿಟ್ಟು ಹೊಟ್ಟೆ ಸಾಕಾಗಟ್ಟು ಮಳಿ ಬರ್ಲಾಕತ್ತದ ಸಾಕಾಗಟ್ಟು ಗಾಳಿ ಗಾಳಿ ಬೀಸಲಿಕ್ಕಳಿ ಹೌದು ವಾಸುದೇವ ಏನು ಮಾಡದ್ರ ಸಮುದ್ರದೊಳಗ ಹಾಯ್ದ ಗೋಕುಲದೊಳಗ ಶ್ರೀಕೃಷ್ಣ ಹೌದು ಮತ್ತೆ ಕೃಷ್ಣ ಉಳಿಬೇಕಾದ್ರ ಕಾರಣ ಯಾರತಿ ಬುದ್ಧಿವಂತ ಗೌಡ್ರ ಹೌದ್ ಬರೀ ಬೆಳಿಬೇಕಂತ ಹೇಳಿ ಇಟ್ಟು ಮಗ ಹೋದ ಗೌಳಗ್ ಇತ್ತರ ಮನೆಯಾಗ அல்ல மனி பத வசேவ் இரலில் வசதேவ தந்தானந்தானி இவத்த ஜத்தின கிருஷ்ண அவதார உள்தார்த்தி ஒந்தே ஒன் மாத்து கேள் நினா சதக்கு கிராமதொழுகீர் கங்கலிங்க முத்தியான ஜாத்ரேதீர் ஹுட்டபெகாதீ ம தாய்சூரம் அப்படிதான பரமதி பரமாத்மன சேவா கழுவே நாராயண காசி பரமாத்மனி சுள் ஏனந்த முட்டி சேவா மார்கோ பரமாத்மா மேவர பரமாத்மா சேவாச்சி நோடு அவங்க பூமி படகு பிரதிஜை கழுவி நாராயண இதற்கு பத்திரியர் வம்சர் பரமதேவரே அல்ல அப்படின் புணாத்மரே அவரமனி முந்த வீரப்பேத கல்வி நாராயண சொல்லி அப்பா அப்பா மக மாட்டா அட்டாக்குமாச்சாரி அப்படி ஒன் மாத்து வந்து ஜெகத்தின் கலியுக பிராரம்ப ஆகியதா ಆಗ್ಯಾವ ಈಗ ಸದ್ದ ಮಕ್ಕಳ ಮದುವೆ ಆಗತ್ತವ ಆಗ್ತಾವ ಮಕ್ಕಳ ಮದುವೆ ಏನು ಹಪ್ಪುಗಳು ಮಾಡ್ತಾರ ಮತ್ತ ಯಾರು ಮಾಡ್ತಾರೀ ಹಪ್ಪುಗಳು ಇದ್ರಂದ್ರೆ ಹಪ್ಪಗಳು ಮಾಡ್ತಾರ ಇರ್ಲಿಕ್ಕಂದ್ರೆ ಇದ್ದರೆ ಅವರು ಮಾಡ್ತಾರಲ್ಲ ಅಲ್ಲ அக்காத் சாதார்கே மக்களின் கட்ட பூரி மேல தாயி தந்தி சாண வயசு மகன மதவை மகன மகன் மொம் மக்கள் மரி மொமக்கு நான் தெளிமேல பங்கார ஹூன அரஸ் தந்தி ஆசை இரத்தே மகன் ஆசையில ಏ ಮಗನ ಆಸೆ ಬೇರೆನೇ ಇರ್ತೈತೆ ಒಂದು ಮಕ್ಕಳ ಆಸೆ ಹ್ಯಾಂಗ ಇರ್ತಾವತ್ತಿ ಒಟ್ಟು ಲಗ್ನ ಗಣ ಗಪ್ಪನ ಹೆಣ್ಣ್ತಿನ ಗಪ್ಪನ ಗಬ್ಬನ ಕಡ್ಯಾಕ್ಕಾಗೋದು ಅವ ಅಪ್ಪಗೆ ವಯಸ್ಸು ಆದ್ರೆ ಅನಾಥ ಆಶ್ರಮಕ್ಕೆ ರಮಕ್ಕೆ ಬಿಡುದು ಹೆಣ್ ರೊಟ್ಟಿ ಮಾಡಿ ಹಾಕ್ಲಕ್ಕ ತಾಯಿ ತಂದೆ ರೊಟ್ಟಿ ಮಾಡಕ್ಕೂ ತ್ರಾಸು ಆಗಬಾರ್ದು ಇದು ಅನಾಥಾಸ ಯಾಕೆ ಮಾತು ಹೇಳುದಂದ್ರೆ ಅಗ್ದಿ ಪೌಡ್ರ್ ಅಲ್ಲಿ ಅಂಥ ಸುಮಾರು ಗುಣ ಅದಾವ ಹೌದು ಏನದವ ಸುಮಾರ ನೋಡು ತಾಯಿ ತಂದಿನ ಜಾಕಿ ಮಾಡು ಮಕ್ಳು ಹುಟ್ಟಿಲ್ಲ ಈ ಮಗನ ಒಂದಿಷ್ಟು ಸುಳ್ಳು ಸುಮಾರು ಕಾಣ್ತದೆ ನಿನ್ನ ಮಗಂದು ಉಂಟು ಯಾಕ ಮನುಷ್ಯ ಉಂಟಿಟ್ಟು ಯಾರು ಬಿಸ್ಮಾಚಾರ ಬೇರೆ ಹೇಳದಂಗೆ ಆತು ಏನು ಹುಚ್ಚ ಹೇಳದಂಗೆ ಅಲ್ಲ ವಿಚಾರ ಮಾಡ್ರಿ ಇನ್ನು ಇರಲಿ ಬಹಳ ಮಾತಾಡಿ ದಯವಕ್ಕೆ ಬ್ಯಾಸ ಆಗ್ಲಾರ್ದೇನೆ ಯಾವ ಬಿಸ್ಮಾಚಾರ ಹೇಳಿ ಮಾಸ್ತರ ನೀವ್ ಯಾರು ಬತ್ತೀರಿ ನನಗೇನು ಯಾವ ಬಿ ಅವನ್ ಅವನಿಗೂ ಗೊತ್ತ ನಂದೊಂದು ಬಿಸ್ಮಾಚಾರಿ ಬೇರೆ ಅವನೊಂದು ಬಿಸ್ಮಾಚಾರಿ ಬೇರೆ ಐತೆ ಅನ್ನೋದನ್ನ ಇರಿ ಮುಂದೆ ಹೇಳ್ತಾರ ಭೀಸ್ಮಾಚಾರಿ ಅವತಾರ ಇದ್ದಾಗ ಆ ಹೆಸರು ಇರ್ಬೇಕವ್ ಮತ್ತ ಒಂದ್ ಅವತಾರೇ ಏನಾಗ್ಯದ ಕೃಷ್ಣ ಪರಮಾತ್ಮ ಹತ್ತ ಇತ್ತೀ ಯಾರ ಹತ್ತು ಅವತಾರ ಐದ ಕೃಷ್ಣ ಪರಮಾತ್ಮ ಬ್ಯಾರೇನದ ಹೆಸರು ಬೇರೆ ಅದಾವ ದೇವ ವೃತ್ತಾರೆ ಇರ್ಲಿ ಅವ ಭೀಸ್ಮಾಚಾರನ ಮುಂದೆ ಭೀಸ್ಮಾಚಾರ್ಯ ಹಾಗೆನಾ ಇಲ್ಲಿ ಇನ್ನು ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದೇನೆ ಹೌದು ಒಂದು ಹಾಲು ಮತದೊಳಗೆ ವಿಷಯ ಕೇಳಂದ ಕೂಡಲೇ ನಾವು ಒಂದು ಮಾತು ಕೇಳಿದ್ದೆವು ಬಾರಾಮತಿ ಗೌಡ್ರಿಗೆ ಇಸ್ರೀ ಮಲಕವು ಕಾಡಿದ ಕಾಲಕ್ಕ ಇಸ್ರಿ ಮಲಕವ್ರ ಹಬ್ಬಕ್ಕೆ ತಂಬಟಿಗಾರ ಕೂಸಿನ ನರಬಲಿ ಕೊಟ್ಟಾರ ತಮಟಗಾರ ಕೂಸಿನ ನರಬಲಿ ಕೊಡಬೇಕಾದ್ರೆ ಇದಕ್ಕೆ ಹಿಂದ ಕಾರಣ ಏನದ ಅಂತ ಕೇಳಿದಾಗ ಹೇಳಿದ್ರೆ ಅವರು ಸರಜೋಡಿ ಕಲಾವಿದರು ಏನಂದ್ರಪ್ಪ ಹಾಲು ಮತ ಎಡಿ ಅವರು ಅಲ್ಲಿ ಹೇಳ ಇಲ್ಲಿ ತನ್ನ ಬಂದಾರ ಬಂದ ತಮಿಡ್ಗಾರ ಕೂಸಿನ ತಾಯಿ ನೀರಿ ಹೋಗ್ಯಳ ಅಂಗಳೊಳಗ ಕೂಸು ಆಡ್ಲಿಕ್ಕೆ ಆ ಕೂಸಿನ ತಂದ ಸ್ವಾಮರಾಯಗೌಡ ನರಬಲಿ ಕೊಟ್ಟನ ಅಂತ ಅವರು ಮಾತು ಹೇಳ ಸರ್ ತಿಳ್ಕೊಳೋದಿಲ್ಲಿ ಮಾತಾ ಎಲ್ಲಾರು ಹೇಳ್ಕೋತೇ ಬಂದಾರ ಬಹಳಷ್ಟು ವಿಷಯಗಳು ಹಾಲು ಮತದೊಳಗ ಅಡುಕಾಗಿ ಅಂದ್ರೆ ಅಂದ್ರ ಅವ್ರಗೊಂಡರು ನೀವು ತಮಿಟ್ಗಾರ ಕೊಯ್ಬೇಕಾದ್ರೆ ಹಿಂದೆ ವಿಶೇಷ ಕೇಳಿರಿ ಮತ್ತ ಅವ್ರೇನು ತಿಳ್ಕೊಂಡರು ತಾಯಿ ನೀರಿ ಹುಗ್ಯಾಳು ಕೂಸು ಮನ್ಯಾಗ ಐತಿದ್ರ ತಾಯಿ ತಮುಟಗಾರಕಿ ಕೂಸು ಬ್ಯಾರಿದವ್ರು ಐತರ ಆಮೇಲೆ ಅವ್ರ ಮತ್ತ ಇನ್ನೊಂದು ಮಾತ್ ಹೇಳಿದ್ರು ಅವರು ಯಮಟ್ಗ್ಯಾರ ಕೂಸಿನ ಕಡದ ಸ್ವಾಮರಾಯ ಆ ಹೊಳೆ ಸ್ವನ್ನಾರ್ ಆಶೀರ್ವಾದದಿಂದ ಆಶೀರ್ವಾದಿಂದ ಮರುಜೀವ ಪಡಕು ಪಡ್ಸ್ಯಾನ ಅಂತ ಹೇಳಿದ್ರು ಅವರು ಇಲ್ಲಿ ಎಷ್ಟೋ ಮಂದಿ ಹಾಲು ಮತ್ತದ ಹಿರಿಯರ ಇದೀರಿ ತಮಟ್ಯಾರ ಕೂಸಿನ ಸ್ವಾಮರಾಯ ಗೌಡ ಕಡದ ತಂಬಟ್ಗ್ಯಾರೆ ಬಂದ ಸ್ವಾಮರಾಯ ಗೌಡಗ ಕೇಳ್ತಾ நம்ம கூசின தி நமக்கு கூசி எல்லாம் கேதூசின டப் பட்டி பட் டப் யாவது சீர்வாத படுக்கண்டு யோ தெளி சொன்ன பண்டார ஒடாத புட்டி பட் ஆகிர் தூசின ரூண்ட் டகரின ரூண்ட் ஆகியத மத்த கூச ಇವತ್ತು ಒಂದು ಮಾತು ಹೇಳುದು ಅದು ನಿಮಗೆ ಹೆಸರು ಅಟ್ಟ ಬುದ್ಧಿವಂತ ಆಶೀರ್ವಾದದಿಂದ ಕೂಸು ಜೀವಂತ ಆಗಿದಂತೆ ಸಿದ್ ಮಾಡಿ ಮಂಗಳಾರ್ತಿ ನೀವು ಮಾಡುವೋ ಇವತ್ತ ಅದು ಕೂಸು ಜೀವಂತ ಆಗಿಲ್ಲ ಟಗರಿನ ತೆಲಿ ಲಾಗಿದಂತೆ ಸಿದ್ ಮಾಡಿ ಮಂಗಳಾರ್ತಿ ನಾವು ಮಾಡೋದು ತಿಳಿದಹೋಲೆ ಇಮದು ಇಬರುದು ಬುದ್ಧಿವಂತ ಗೌಡರು ಮತ್ತೆ ಅಪ್ಪ ಮಗಂದು ಅಲ್ಲ ವಿಷಯ ತಿಳ್ಕೋಬೇಕು ವಿಷಯ ಬರ್ತಿತ್ತು ವಿಷಯ ಹಿಂಗೈತಿ ಆಯ್ತು ವಿಷಯ ಅಂತ ಹೇಳುದು ಅಕಸ್ಮಾತ್ ವಿಷಯ ಬರ್ಲಿಲ್ಲ ಅಂದ್ರ ಸಭಾ ಕೈ ಎತ್ತಿಳಿದ್ ವಿಷಯ ನನಗೆ ಗೊತ್ತಿಲ್ಲ ಬರಂಗಿಲ್ಲ ಯಾಕ್ರಿ ಸರ್ ಅದಕ್ಕೆ ಅಭಿಮಾನ ಸೋಡ ಮುಕ್ತಿರೋಗ ಅಂತಾರ ಅವರು ಇಂತ ಹೆಸರೇ ಇಡಬಾರ ನಿಮ್ ಮಗನಿಗೆ ನೀವು ಯಾಕ ಸುಮ್ ಹೆಸರ ಬುದ್ಧಿವಂತಿಟ್ಟ್ರಿ ಒಳಗ್ ಬುದ್ಧಿ ಇಲ್ಲ ಮಗ ಬಾಳ ಶಾಣಿ ಅದೇ ಬುದ್ಧಿವಂತಿಟ್ಟೆವು ஏன் கேஆாரிப்பா ஏன் கேஆர் கேரளுன்ன சொன்னாரி சோனாரி ಆ ಸೊನ್ನಾರಿ ಮೊದಲ ಯುವತಿ ಗುರು ಒಂದು ಊರಾಗ ಸ್ಥಾಪನೆ ಆಗ್ಯದ ಅಲ್ಲಿ ರಾಕ್ಷಿಗಳ ಕಾಟ್ ಹೆಚ್ಚಾಗಿತ್ತು ರಾಕ್ಷಿಗಳನ್ನ ಹೊಡೆದು ಸೊನ್ನಾರಿಸಿದ ಸ್ಥಾಪನೆ ಮಾಡ್ಯಾನ ಆ ಊರಿಗೇನಾದ್ರು ಕೂಡ ರಾಕ್ಷಿ ಹೆಸರೇ ಇದಾವ್ ಯಾವ ಊರಾಗ ಅಂತ ಕೇಳ್ಯಾರ ಅವರು ಬುದ್ಧಿವಂತ ಗೌಡ್ರ ವಿಷಯ ಕೇಳ್ರಿ ಹೇಳ್ರಿ ಸೊನ್ನಾರಿಸಿದನ ಮೂಲ ಹೆಸರು ಕಾಳ ಭೈರವನಾಥ காலரரரரவநாத்த இவ காலபைரவநாத்த பரமாத்ம கிரபள உகுர்தாரோ காலபைரவ காலபைரவ பரமாத்ம கிரபள உகுர இளபைரவநாத் எல்லாப்பா யாக்காத அந்த கேதிரா ಕರ್ಕಶಿ ಮತ್ತು ವಾರಸಿ ಅನ್ನತಕ್ಕಂಥ ರಾಕ್ಷಸ ವಾರಣಾಸಿ ಮತ್ತು ಕಾಶಿ ಒಳಗ ಪುಟ್ಟಳು ಹೆಚ್ಚಿತ್ತು ಹಲೋ ಎಲ್ಲಿ ವಾರಣಾಸಿ ಮತ್ತು ಕಾಶಿ ವಾರಣಾಸಿ ಮತ್ತು ಕಾಶಿ ಒಳಗ ಪುಟ್ಟಳು ಹೆಚ್ಚಿತ್ತು ಕಾಳಭೈರವನಾಥ ರಾಕ್ಷಿಗ ಹೊಡೆದು ಕಾಳಭೈರವನಾತ ವಾರಣಾಸಿ ಒಳಗ ಮತ್ತು ಕಾಶಿ ಒಳಗ ನೆಲಕೊಂಡ ಹೌದು ಈಗ ಸದ್ದಕ್ಕ ಓರ್ವಶಿ ಇದ್ದಿರತಕ್ಕ ಜಾಗ ವಾಳಿಸಿ ಅಂತಾರ ಕರ್ಕಿ ಇದ ಕಾಶಿ ಕರ್ದಾರ್ ಅಂತ ರಾಕ್ಷಸ ಅಂತೇಳಿ ಇನ್ನೂ ಆದ್ರೂ ಕಾಲ ಅಂತೇಳಿ ಬರೀತಾರ ಕೇಳಿರ್ಬೇಕು ಬರೀ ಬಾಯ್ಲಿ ಅಂತೇಳಿ ಹಿಂಗ ತಿಳ್ಕೊಳ್ಲಿಕ್ಕೆ ಹೋಗಬೇಡ್ರಿ ಬೇಕಂದ್ರೆ ಹೋಗಿ ನೋಡ್ಲಿಕ್ಕೂ ಸಿಗತದ ನಿಮಗ ಸದ್ಯ ಬೇಕಂದ್ರೆ ಇಲ್ಲಿ ಆಧಾರ ಸಿಗತ ಇಲ್ಲ ಆಧಾರ ಬೇಡ ಸಿದ್ಧಾಂತ ಮಾತಾಡಿ ಸಿದ್ಧಾಂತ ಮಾತಾಡೋ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ திள்க்கொண்டிர் நீ சொன்ன ஒன்றே ஜாக எர்டே ஜாகி பாலு ஜாக சொன்ன கர்ச்சுண்டி சொன்னார் சித்தனையாபுர ஜோதிபான ஜோதிபானு கூட சோன்னார சித்தனியதான் அவெல்லாம் சித்தனியதார அது கிர்லி புண்ணாத்மரே பால மாதாடி தைவக் பேசராகலே ಯಥಾ ಪ್ರಕಾರ ನಾಗುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದೆ ಸಭಾ ಶಾಂತ ರೀತಿಯಿಂದ ಆಲಿಸಬೇಕಂತ ಹೇಳುವಿನಂತೆ ಆಯ್ತು ಆಯ್ತು ಆಯ್ತು